11, ನಿಶಸ್ತ್ರೀಕರಣ ಎಂದರೇನು? ನಿಶಸ್ತ್ರೀಕರಣ ಎಂದರೇನು? ಏಪ್ರಿಲ್ 2019, 2024 ಮತ್ತು 2024ರಲ್ಲಿ ಕೇಳಿರುವಂತ ಪ್ರಶ್ನೆ ಇದು. ನಿಶಸ್ತ್ರೀಕರಣ ಎಂದರೇನು? ನಿಶಸ್ತ್ರೀಕರಣ ಅಂತಂದ್ರೆ ಒಂದು ನಿರ್ದಿಷ್ಟ ಅಥವಾ ಎಲ್ಲ ರೀತಿಯ ಶಸ್ತ್ರಾಸ್ತ್ರಗಳನ್ನು ಕಡಿತಗೊಳಿಸುವ, ಕಡಿಮೆ ಮಾಡುವ ಅಥವಾ ಸಂಪೂರ್ಣವಾಗಿ ತ್ಯಜಿಸುವ ಪ್ರಕ್ರಿಯೆಯೇ ನಿಶಸ್ತ್ರೀಕರಣ. ಓಕೆನಾ? ಸೊ ಇವಾಗ ಶಸ್ತ್ರಾಸ್ತ್ರ ಜಾಗತಿಕ ಯುದ್ಧಗಳ ನಂತರ ಶಸ್ತ್ರಾಸ್ತ್ರಗಳ ಪೈಪೋಟಿ ಹೆಚ್ಚಾಗಿರುವುದರಿಂದ, ಸೊ ಒಂದು ಪೈಪೋಟಿ ಅಂತಂದ್ರೆ ಏನು ಮಕ್ಳೇ? ಒಂದು ರಾಷ್ಟ್ರ, ಪ್ರತಿಯೊಂದು ರಾಷ್ಟ್ರಗಳು ಶಸ್ತ್ರಾಸ್ತ್ರಗಳನ್ನು ತಯಾರಿಸುವ ಮತ್ತು ಅವುಗಳನ್ನೇ ವ್ಯವಹರಿಸುವ ಒಂದು ಸ್ಪರ್ಧೆಗಿಳಿಯುವುದನ್ನೇ ಶಸ್ತ್ರಾಸ್ತ್ರಗಳ ಪೈಪೋಟಿ ಅಂತ ಕರೀತಾರೆ. ಓಕೆ, ಸೊ ಈ ಶಸ್ತ್ರಾಸ್ತ್ರಗಳ ಪೈಪೋಟಿಯಿಂದಾಗಿ ಎಲ್ಲ ದೇಶಗಳಿಗೂ ಒಂದು ಥ್ರೆಟ್, ಭಯ ಅನ್ನುವಂಥದ್ದು ಅಪಾಯದಲ್ಲಿ ಇರುತ್ತೆ. ಸೊ ಆದ್ದರಿಂದ ನಿಶಸ್ತ್ರೀಕರಣ ಈಗಿನ ಒಂದು ಅಗತ್ಯತೆಯಾಗಿದೆ. ಒಂದು ನಿರ್ದಿಷ್ಟ ಅಥವಾ ಎಲ್ಲ ರೀತಿಯ ಶಸ್ತ್ರಾಸ್ತ್ರಗಳನ್ನ, ಅಣ್ವಸ್ತ್ರಗಳಿರ್ಬೋದು ಅಥವಾ ಎಲ್ಲ ರೀತಿಯ ಶಸ್ತ್ರಾಸ್ತ್ರಗಳನ್ನ ಒಂದು ತ್ಯಜಿಸುವಂತಹ ಅಥವಾ ಕಡಿತಗೊಳಿಸುವಂತಹ ಪ್ರಕ್ರಿಯೆಯ ಏನು ನಿಶಸ್ತ್ರೀಕರಣ. ಓಕೆನಾ?